ಆತ್ಮೀಯ ಪತ್ರಿಕಾ ವರದಿಗಾರ ಮಿತ್ರರೇ ಏನು ಚಿತ್ತಾಮಣಿ ನಗರದ ಸರ್ಕಾರಿ ಬಾಲಕರ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಅಂಬೇಡ್ಕರ್ ಪುತ್ಥಳಿ ಗೆ ಮಾಡ್ತಾ ಇರ್ತಕ್ಕಂಥ ವಿಚಾರದಲ್ಲಿ ನಾವು ಕಳೆದ ತಿಂಗಳು ಹನ್ನೆರಡು ದಿವಸಗಳ ಕಾಲ ಅನಿರ್ದಿಷ್ಟಾವಧಿ ದರಣಿ ಮಾಡಿರ್ತೀವಿ ಏನೋ ಕೊಳಕು ಬಟ್ಟೆನ ತೆಗೆದು ತೆರವು ಮಾಡಬೇಕು ಮತ್ತೆ ಅದು ಸಾರ್ವಜನಿಕರ ಪ್ರದರ್ಶನಕ್ಕೆ ಅನ ಮಾಡ್ಕೊಡ್ಬೇಕಂತ ಆದ್ರೆ ನಮ್ಗೆ ಜಿಲ್ಲಾಡಳಿತ ಆಗ್ಲಿ ತಾಲೂಕು ಆಡಳಿತ ಆಗ್ಲಿ ಸ್ಪಂದಿಸಿರ್ಲಿಲ್ಲ ಹಾಗಾಗಿ ನಾವು ಹನ್ನೆರಡು ದಿನಗಳ ಕಾಲ ಅನಿರ್ದಿಷ್ಟಾವಧಿ ಮಾಡ್ತೀವಿ ಹನ್ನೆರಡನೇ ದಿವಸ ನಮ್ಮ ದಲಿತ ಹಿರಿಯ ಮುಖಂಡರು ಬಂದು ನಮ್ಮನ್ನ ಮನವರ್ಸ್ತಾರೆ ಯಾಕಂತ ಹೇಳಿದ್ರೆ ಇದು ಈ ತರ ಮಾಡೋದು ಬೇಡ ಬೇರೆ ಇದು ರಾಜಕೀಯ ತಿರುಪಡುತ್ತೆ ಇದರಿಂದ ಸಾರ್ವಜನಿಕ ವರದಿ ತೊಂದರೆ ಆಗುತ್ತೆ ನಮ್ಮವ್ರಿಗೂ ನಮ್ಮ ನಾವೇ ಫಲಿತಾಂಶ ಮಾಡುತ್ತೆ ಅಂತ ಬಿಟ್ಟು ಹೇಳ್ತಾರೆ ನಾವು ಬೆಲೆ ಕೊಟ್ಟು ನಾವು ಅವತ್ತು ಏನು ಜನವರಿ ಮೂರನೇ ತಾರೀಕು ಆ ಧರಣಿನ ವಾಪಸ್ ಪಡಿತೀವಿ ಆದ್ರೆ ಅವಾಗ ಒಂದು ವಾರಗಳ ಕಾಲ ಅವರು ಕಾಲಾವಕಾಶ ಕೊಡಿ ಅಂತ ಕೇಳ್ತಾರೆ ಹಿರಿಯರಾಗಿರ್ಬೋದು ಜಿಲ್ಲಾಧಿಕಾರಿಗಳಾಗಿರ್ಬೋದು ಇಲ್ಲಿನ ಸಚಿವರಾಗಿರ್ಬೋದು ಒಂದು ಕಾಲ ವಾರದ ನಂತರ ನಾವು ಅದನ್ನ ಕಾನೂನುಬದ್ಧವಾಗಿ ಅನುಷ್ಠಾನ ಮಾಡ್ತೀವಿ ಅಂತ ಭರವಸೆ ಕೊಟ್ಟಿರ್ತಾರೆ ಆದರೆ ನಿನ್ನೆ ಸೋಮವಾರಕ್ಕೆ ಒಂದು ವಾರ ಕಳಿಸಿದೆ ಆದರೆ ಇದುವರೆಗೂ ಜಿಲ್ಲಾಡಳಿತ ಅಥವಾ ಸಚಿವರಾಗ್ಲಿ ಅಥವಾ ತಾಲೂಕು ಆಡಳಿತ ಆಗಲಿ ಯಾವುದೇ ಕ್ರಮ ವಹಿಸಿರೋದಿಲ್ಲ ಹಾಗಾಗಿ ನಮ್ಮ ಹೋರಾಟ ಮುಂದುವರಿಸಬೇಕಂತ ನಾವೆಲ್ಲ ಒಂದು ನಿರ್ಣಯ ಮಾಡಿದ್ದೀವಿ ಇದನ್ನ ನಾವು ಮುಂದಿನ ಶುಕ್ರವಾರ ನಾವು ಇಲ್ಲೊಂದು ಸಭೆನ ಕರೆದಿದ್ದೀವಿ ಏನು ಅಂಬೇಡ್ಕರ್ ಅನುಯಾಯಿಗಳು ಅಂಬೇಡ್ಕರ್ ಅಭಿಮಾನಿಗಳು ಅಂಬೇಡ್ಕರ್ ವಾದ ಒಪ್ಪಿರ್ತಕ್ಕಂಥ ಎಲ್ಲ ಚಿಂತಾಮಣಿ ತಾಲೂಕಿನ ಸಹೋದರರು ಶುಕ್ರವಾರ ನಾವು ಮುಂದಿನ ಹೋರಾಟ ರೂಪರಕ್ಷಣೆಗಳನ್ನ ರೂಪಿಸೋದಕ್ಕೆ ಒಂದು ಸಭೆ ಕರೆದಿದ್ದೀವಿ ಎಲ್ಲಾ ಅನುಯಾಯಿಗಳು ಏನು ಹಿರಿಯರಾಗಿರ್ತಕ್ಕಂಥ ನಮ್ಮ ಮನವೊರ್ತಕ್ಕಂಥ ಹಿರಿಯರು ಇರ್ಬೋದು ಇನ್ನೂ ಇರ್ತಕ್ಕಂಥ ಹೇಳಿ ಅನೇಕ ಸಂಘಟನೆಗಳ ಮುಖಂಡರಿದ್ದಾರೆ ಇದಾರೆ ಅವರು ಸಹ ಬಂದು ಯಾವುದೇ ಕಾರಣಕ್ಕೂ ಅಂಬೇಡ್ಕರ್ ಅವರಿಗೆ ಒಮ್ಮನ ಆಗೋದನ್ನ ನಾವು ಸಹಿಸಬಾರ್ದು ಹಾಗಾಗಿ ತಾವೂ ಸಹ ನೀನು ಶುಕ್ರವಾರ ಪೂರ್ವಭಾವಿ ಸಭೆ ಅಂತ ಏನು ಕರೆದಿದ್ದೀವಿ ಮುಂದಿನ ಹೋರಾಟದ ಬಗ್ಗೆ ರೂಪದರ್ಶನಗಳನ್ನು ಮಾಡೋದಕ್ಕೆ ಆ ಸಭೆಗೆ ಎಲ್ಲರೂ ಆಹ್ವಾನಿಸ್ತೀವಿ ತಾವು ದಯವಿಟ್ಟು ಬಂದು ಅಂಬೇಡ್ಕರ್ಗೆ ಆಗ್ತಾ ಇರ್ತಕ್ಕಂಥ ಅವಮಾನ ಅದನ್ನು ಇತ್ಯರ್ಥ ಮಾಡೋದಕ್ಕೆ ತಾವು ಸಹಕಾರ ನೀಡ್ತೀರಂತ ನಂಬ್ತಾ ಈ ಪತ್ರಿಕಾಗೋಷ್ಠಿ ಮೂಲಕ ಅವ್ರಿಗೂ ಆಹ್ವಾನ ಮಾಡ್ತೀವಿ ಆದರೆ ಇನ್ನು ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ ಇಲ್ಲಿರ್ತಕ್ಕಂಥ ಅಂಬೇಡ್ಕರ್ ಪ್ರತಿಮೆನ ಏನು ಸಾರ್ವಜನಿಕ ಪ್ರದರ್ಶನಕ್ಕೆ ಕೊಡೋದ್ರಲ್ಲಿ ಅಂಬೇಡ್ಕರ್ ವಿರೋಧಿ ವಿರೋಧಿ ಧೋರಣೆ ಅಂತ ಹೋಗ್ತಾ ಇದ್ದಾರೆ ಇದು ಚಿತ್ತಾಮಣಿ ನಗರದ ಸಾರ್ವಜನಿಕರ ಸಹಕಾರ ಅಲ್ಲ ಆದರೆ ಅಂಬೇಡ್ಕರ್ ಅವರು ಬರೀ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಕ್ಕೆ ಮೀಸಲಾದಂಥ ವ್ಯಕ್ತಿ ಅಲ್ಲ ಅವರು ಇಡೀ ಎಲ್ಲ ಜಾತಿಗಳಿಗೂ ಬೇಕಾದಂಥ ವ್ಯಕ್ತಿ ಎಲ್ಲರೂ ಸಮಾನವಾಗಿ ಇರಬೇಕಂತ ಆಶಿಸಿದಂಥ ವ್ಯಕ್ತಿ ಮಾನವತಾವಾದಿಗಳು ಆಗಿದ್ದಾರೆ ಹಾಗಾಗಿ ಅವರ ಆಶಯಗಳಿಗೆ ಗೌರವ ಕೊಡೋದಕ್ಕೆ ಈ ಚಿಂತಾಮಣಿ ನಗರದ ಸಾರ್ವಜನಿಕರು ನಮ್ಮ ಹೋರಾಟದಲ್ಲಿ ಮುಂದಿನ ದಿನಗಳಲ್ಲಿ ಭಾಗವಹಿಸ್ತಾರೆ ಅಂತ ನಮಗೆ ಆಶಾಭಾವನೆ ವ್ಯಕ್ತಪಡಿಸ್ತೀನಿ ಹಾಗಾಗಿ ಏನು ಇರ್ತಕ್ಕಂಥ ಎಲ್ಲ ದಲಿತ ಮುಖಂಡರುಗಳು ಒಂದೊಂದು ಸಂಘಟನೆಯಿಂದ ಮಾಡೋದು ಕೂಡ ಎಲ್ಲರೂ ಒಟ್ಟಾಗಿ ಸೇರಿ ಅವರ ಒಂದು ಸಮಸ್ಯೆ ಇತ್ಯರ್ಥ ಮಾಡಬೇಕಂತ ನಾವು ಹಣ ತೊಟ್ಟಿದ್ದೀವಿ ಇದಕ್ಕೆಲ್ಲರೂ ಕೈ ಜೋಡಿಸ್ಬೇಕಂತ ಅವರಲ್ಲಿ ಮನವಿ ಮಾಡ್ತಾ ನಾವು ಸಹ ನಿಮ್ಗೆ ಆಹ್ವಾನ ಕಳಿಸ್ತೀವಿ ದಯವಿಟ್ಟು ಬರಬೇಕಂತ ಈ ಮೂಲಕ ಹೇಳ್ತೇವೆ ಆರ್ ಫ್ಯಾಮಿಲಿ ರೆಸ್ಟೋರೆಂಟ್ ಕಡಪಾ ಬೆಂಗಳೂರು ರಸ್ತೆ ನಯರ ಪೆಟ್ರೋಲ್ ಬ್ಯಾಂಕ್ ಹತ್ತಿರ ಮಾಡಿಕೆರೆ ಕ್ರಾಸ್ ಚಿಂತಾಮಣಿ ತಾಲೂಕು ನಮ್ಮ ರೆಸ್ಟೋರೆಂಟ್ನಲ್ಲಿ ವೆಜ್ ಮತ್ತು ವೆಜ್ ಊಟ ದೊರೆಯಲಿದೆ ಪ್ರತಿದಿನ ಬೆಳಿಗ್ಗೆ ಟಿಪ್ಪನ್ ಮಧ್ಯಾಹ್ನ ಊಟ ಎಲ್ಲ ರೀತಿಯ ಚಿಕನ್ ಮತ್ತು ಮಟನ್ ಐಟಮ್ಗಳು ಮಟನ್ ಬೋಟಿ ಮಸಾಲ ಮಟನ್ ಬೋಟಿ ಫ್ರೈ ಮಟನ್ ಕಾಲ್ಸೂಪ್ ದೊರೆಯುತ್ತದೆ ನಮ್ಮ ರೆಸ್ಟೋರೆಂಟ್ನಲ್ಲಿ ಎ ಸಿ ಸೌಲಭ್ಯದ ಜೊತೆಗೆ ಫ್ಯಾಮಿಲಿ ಫಂಕ್ಷನ್ ಹಾಲ್ನ ಸೌಲಭ್ಯವಿದೆ ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಏಳು ಸೊನ್ನೆ ಒಂಬತ್ತು ಸೊನ್ನೆ ಒಂಬತ್ತು ಮೂರು ಆರು ಒಂಬತ್ತು ನಾಲ್ಕು ಎರಡು